ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Janatha Agent. ಇವತ್ತು ನಾವು ಧರ್ಮಸ್ಥಳದಲ್ಲಿ ಸೌಜನ್ಯ ಪರ ಹೋರಾಟಗಾರರೌದು, ನೀತಿ ಸಂಘಟನೆಯ ಸ್ಥಾಪಕ ಅಧ್ಯಕ್ಷರೌದು, ಇನ್ನು ಭ್ರಷ್ಟಾಚಾರ ನಿರ್ಮೂಲನೆ ಆಂದೋಲನಗಳನ್ನು ಮಾಡಿಕೊಂಡು ಇಡೀ ರಾಜ್ಯದಾದ್ಯಂತ ಜನಪ್ರಿಯ ಆದಂತಹ ವ್ಯಕ್ತಿ, ಸಾಮಾಜಿಕ ಹೋರಾಟಗಾರ ಹಾಗೆಲ್ಲ ಕರಿಬೋದು. ಆದರೂ ಪ್ರತ್ಯೇಕವಾಗಿ ನಾವು ಇವತ್ತು ಗುರುತಿಸಿಕೊಳ್ಳುವಂಥದ್ದು ಸೌಜನ್ಯ ಹೋರಾಟದಲ್ಲಿ ಬಹಳಷ್ಟು ವರ್ಷಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿಯವರೊಂದಿಗೆ, ಗಿರೀಶ್ ಮಠ ಅವರೊಂದಿಗೆ ಸಾಥ್ ಕೊಟ್ಟು ಹಲವಷ್ಟು ವಿಚಾರಗಳನ್ನು ಹೊರಗಡೆ ತಂದವರು. ಇವತ್ತು ನಾವು ರೀಸೆಂಟಾಗಿ ಹೇಳಬೇಕು ಅಂದರೆ ನಿನ್ನೆ ದಿವಸ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ಬಂದವರು. ಅಂದರೆ ಈ ಒಂದು ತಲೆಬುರುಡ ರಹಸ್ಯ ಏನು ಭೇದಿಸಲಿಕ್ಕೆ ಸಾಕ್ಷಿದಾರ ಅಂತ ಬಂದಿದ್ದಾನೆ, ಅವೆಲ್ಲವನ್ನ ಮೀರಿಸುವಂತೆ ನಾನೇ ನೋಡಿದ್ದೇನೆ, ನಾನೇ ಪ್ರತ್ಯಕ್ಷದರ್ಶಿ. ಮಾತ್ರವಲ್ಲ, ಪದ್ಮಲತಾ ಆ ಒಂದು ಕೊಲೆ ಕೇಸ್ ಏನಿದೆ ಆ ಒಂದು ಪ್ರಕರಣದಲ್ಲೂ ನೋಡುವಾಗಲೂ ಅವರ ಅಣ್ಣನಾಗಿ ಅಥವಾ ತಮ್ಮನಾಗಿ ಸಂಬಂಧಿಕರಾಗಿ ಬರುವಂತಹ ವ್ಯಕ್ತಿ ಜಯಂತ್ ಟಿ ಅವರು.
ನಮ್ಮ ಸಂಬಂಧಿಕರು.
ಸೊ ಇವೆಲ್ಲ ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ದರೆ, ನಿನ್ನೆ ದಿನ ಏನು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಪ್ರಸಾರ ಮಾಡಿದಂತಹ ವಿಚಾರಗಳನ್ನು ನೋಡ್ತಾ ಹೋದರೆ, ಇವೆಲ್ಲವೂ ಒಂದು ಗಂಭೀರವಾಗಿ ಒಂದು ಪ್ರಕರಣ ಹೋಗುವಂತಹ ದಾರಿಯನ್ನು ನಾವು ಯಾವ ರೀತಿಯಲ್ಲಿ ಮತ್ತೆ ಮತ್ತೆ ಅದನ್ನು ನೋಡ್ತಾ ಹೋಗ್ಬೋದು ಅನ್ನೋದನ್ನು ಈ ಒಂದು ವ್ಯಕ್ತಿಯಲ್ಲಿ, ಅಂದರೆ ಈ ಒಂದು ಜಯಂತ್ ಟಿ ಎನ್ನುವಂತಹ ಈ ಒಂದು ವ್ಯಕ್ತಿ ಇವತ್ತು ನಾನು ಬುರುಡೆಯನ್ನು ನೋಡಿದ್ದೇನೆ, ಹೂತಾಕುವುದನ್ನು ನೋಡಿದ್ದೇನೆ, ನಾನೇ ತೋರಿಸ್ಕೊಡ್ತೇನೆ, 10-15 ವರ್ಷಗಳಾಯಿತು ಅಂತ ಕೂಡ ಹೇಳ್ತಾ ಇದ್ರು. ಇವೆಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಸಂಗ್ರಹ ಮಾಡಲಿಕ್ಕೆ ಬಂದಿದ್ದೇವೆ. ಮಾತ್ರವಲ್ಲ, ಮೊದಲನೇದಾಗಿ ಈ ಒಂದು SIT ತನಿಖೆ ನಡೀತಾ ಇದೆ. ಈ ಒಂದು ತನಿಖೆಯಲ್ಲಿ ಎಷ್ಟೊಂದು ಪಾರದರ್ಶಕತೆ ಇದೆ. ಇವತ್ತು ನಾವೊಂದು SIಯನ್ನು ಮಂಜುನಾಥ್ ಗೌಡ ಅನ್ನುವಂಥ SIಯ ಬಗ್ಗೆ ನಾವು ಇವತ್ತು ಚರ್ಚೆಗಳು ನಡೀತಾ ಇದೆ. ಆ ಒಂದು SIಯನ್ನು ಇವಾಗ SIT ತನಿಖೆಯಿಂದ ಹೊರಗಿಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇವೆಲ್ಲವನ್ನು ನೀವು ನಿಮ್ಮ ಒಂದು ವೀಕ್ಷಣೆಯಲ್ಲಿ ಯಾವ ರೀತಿ ಈ ಒಂದು ನಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ಅಂತ?
ಅಲ್ಲ, SIT ತಂಡ ಅದರ ಮೇಲಾಧಿಕಾರಿ ಒಳ್ಳೆಯವರು.
ಹೌದು.
ಅದರ ಕೆಳ ಆ ತಂಡದಲ್ಲಿರುವಂಥ ಒಂದಿಷ್ಟು ಕ್ರಿಮಿಗಳು ಇರ್ಬೋದು, ಅದು ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅದನ್ನೆಲ್ಲ ಬದಿಗೆ ಹಾಕಿ ಹಾಕ್ತಾರೆ. ನಾವು ಈ ಹೋರಾಟಕ್ಕೆ ಬಂದಿರೋದು ನಾನಾಗಿ ಬಂದಿರೋನಲ್ಲ. ನನಗೆ ಈ ಹೋರಾಟಕ್ಕೆ ಬರಲಿಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದ ಬೆಂಬಲ ಇರುವವರಲ್ಲ. ಆದರೆ ನನ್ನನ್ನು ಈ ಒಂದು ಹೋರಾಟಕ್ಕೆ ತಂದಿರೋದೇ ನಾನು ಅವತ್ತಿಂದ ಇವತ್ತಿಂದ ಹೇಳ್ತಾ ಇದ್ದೀನಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ. ನಾನು 8ನೇ ಕ್ಲಾಸಲ್ಲಿ ಓದ್ತಾ ಇರುವಾಗಲೇ ನಾನು ಹೇಳಿದೆ, ನಮ್ಮ ಪದ್ಮಲತಾ ವಿಷಯ ಮನೆಯಲ್ಲಿ ಅಮ್ಮ ಮಾತಾಡ್ತಾ ಇರುವಾಗ ನಾನು ಹೇಳಿ ಮನಸ್ಸಲ್ಲೂ ಎನಿಸ್ತೆ, ನಾನು ಅವತ್ತು ಬೈತಾ ಇದ್ದೆ ಇವರನ್ನೆಲ್ಲ ಈ ಥರ ಬಿಡಬಾರ್ದು ಅಂತ. ಆದರೆ ಆ ದೇವರು ತಂದು ಹಾಕಿದ್ದಾರೆ.
ಆವಾಗ ನೀವು ಹೌದು, ಏನು ಮಾಡ್ತಾ ಇದ್ರಿ ಆ ಒಂದು ಪ್ರಕರಣ ನಡೆಯುವ ಸಂದರ್ಭದಲ್ಲಿ?
ನಾನೆಲ್ಲೋ ಇದ್ದವ. ನಾನು ಎಜುಕೇಷನ್ ಮಾಡ್ತಾ ಇದ್ದೆ.
ನೀವು ಸ್ಟೂಡೆಂಟ್ ಆಗಿದ್ರಿ?
ಹೌದು.
Okay okay.
ಅವತ್ತೇ ನಾನೊಂದು ಮನಸ್ಸಲ್ಲಿ ನೆನೆಸಿರೋದು, ಈ ಒಂದು ವಿಷಯವನ್ನು ತಗೊಳ್ಬೇಕು, ಯಾವತ್ತಾದ್ರು ಸಿಗ್ಬೋದು ಅಂತ.
ಒಂದಲ್ಲ ಒಂದು ದಿವಸ, ಹೌದು, ಕಾಲ ಕೂಡಿ ಬರಬೇಕಿತ್ತು.
ಒಂದಲ್ಲ ಒಂದು ದಿನ
ನೀವು ಒಂದು ವಿಚಾರ ನಿನ್ನೆ ಮಾಧ್ಯಮಗಳು ಕೇಳ್ತಾ ಇದ್ರು, ಯಾಕೆ ಇವತ್ತೇ ನೀವು ಬಂದಿದ್ದೀರಾ, ಈ ಒಂದು ವಿಚಾರವನ್ನು ಯಾಕೆ ಇವತ್ತೇ ಹೇಳ್ತಾ ಇದ್ದೀರಾ ಅಂತ. ಸೊ ಆ ವಿಚಾರದ ಬಗ್ಗೆ ನಾವು ಮಾತಾಡೋಣ. ಇವತ್ತು ತನಿಖೆಯಲ್ಲಿ ಏನು ಲೋಪದೋಷಗಳು ಕಾಣ್ತಾ ಇದೆ, ತನಿಖೆ ಎಷ್ಟರ ಮಟ್ಟಿಗೆ ಒಂದು ಪಾರದರ್ಶಕವಾಗಿ ಮುಂದೆ ಸಾಗ್ಬೋದು ಅಂತ ಆ ಒಂದು ವಿಚಾರದಲ್ಲಿ ಸ್ವಲ್ಪ.
ಅದನ್ನು ಹೇಳ್ದಿನಲ್ಲ, ಆ ದೇವರು ಅದನ್ನು ಸರಿಪಡಿಸ್ತಾ ಇದ್ದಾರೆ. ಕೆಲವೊಂದು ಕೀಟನಾಶಕಗಳು, ಕೀಟಗಳು ಅದರಲ್ಲಿರುವ ಕೀಟನಾಶಕಗಳಿಂದಾಗಿ ಅದನ್ನು ಶಮನ ಮಾಡೋ ಕೆಲಸನೂ ಅದರಲ್ಲಿ ಆಗ್ತಾ ಇದೆ. ಆ ರೀತಿಯಲ್ಲಿ ಪಾರದರ್ಶಕವಾಗಿ ನಡೀತಾ ಇದೆ ಅಂತ
ಅಂದರೆ ತನಿಖಾ ತಂಡದ ಮೇಲೆ ನಿಮಗೆ ವಿಶ್ವಾಸ ಖಂಡಿತವಾಗಿಯೂ ಇದೆ.
100%. ಅದು ಅಲ್ಲ, ನಿನ್ನೆ ಆ ಒಂದು ವಿಷಯ ಆದ ನಂತರ ಅದಕ್ಕೆ ಮುಂಚೆ ಎಲ್ಲರಿಗೂ ಸ್ವಲ್ಪ ಭಯ ಇತ್ತು, ಅದೇನಾಗ್ತಾಯಿದೆ ಮಾಧ್ಯಮದವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ, ಒಂದು ವಕೀಲ ಟೀಮ್ ಅವರು ಒಂದು ಕಡೆ ಸುದ್ದಿ ಮಾಡ್ತಾರೆ, ನಮಗೂ ಗೊತ್ತಾಗ್ತಾ ಇಲ್ಲ ಅಂತ.
ಓಕೆ
ನಿನ್ನೆ ಆ ಒಂದು ವಿಷಯ, ಆ ಒಂದು ಘಟನೆ ನಡೆದ ನಂತರ ನೇರವಾಗಿ ವಕೀಲರನ್ನು ಕರೆಸ್ತಾರಂತೆ ಸ್ಪಾಟಿಗೆ.
ಓಕೆ
ಅಲ್ಲಿ ಏನಾಗ್ತದೆ ಅಂತ ಈ ವಕೀಲರಿಗಾದ್ರೂ ಮಾಹಿತಿ ಇದೆಯಲ್ಲ, ಆ ಪಬ್ಲಿಕ್ಕಿಗೆ ಬೇಡ, ಅವರಿಗಾದ್ರೂ ಮಾಹಿತಿ ಇರಬೇಕಲ್ಲ, ಅವರಿಗಿದೆ, ನಮಗೆ ಅದು ಸಾಕಲ್ಲ, ನಮಗೆ ಹೇಳುವ ಅವಶ್ಯಕತೆ ಇಲ್ಲ, ನಮಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ
ನಾನು ನಿನ್ನೆ ದಿನ ಏನೋ ಇವಾಗ ನಿನ್ನೆ ಇದು ಕೇಳ್ತಾ ಇದ್ರೆ ಯಾರೋ ಮಾಧ್ಯಮವರು, ಅಲ್ಲ ನಿನ್ನೇನೋ ಸಿಗಲಿಲ್ಲ, ಅದು ನನಗೆ ಗೊತ್ತಿಲ್ಲ, ನಿನ್ನೆ ವಿಷಯನೇ ನನಗೆ ಗೊತ್ತಿಲ್ಲ, ಸಿಕ್ಕಿದ ಇಲ್ಲ ನಾನು ಅದು ಕೇಳಲಿಕ್ಕೆ ಹೋಗಿಲ್ಲ.
ಹೊರಗಡೆ ಬಂದಿಲ್ಲ,
ಅಂದರೆ SIT ತಂಡವರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಅದನ್ನು ಕೆಣಕ್ಕೆ ಸಿಗ್ತಾ ಇಲ್ಲವಾ ಅಂತ ಕೆಲಸ ನಮಗಿಲ್ಲ, ನಮ್ಗೆ ಬೇಕಂತ ಇಲ್ಲ.
ಇಲ್ಲ ಇಲ್ಲ, ಖಂಡಿತ. ಎಸ್ ಎಸ್ ಎಸ್
ತನಿಖೆ ಆಗಲಿ, ಸತ್ಯಾಸತ್ಯ ಹೊರಗೆ ಬರಲಿ, ಒಂದು ದೇಶ ಒಳ್ಳೆ ರೀತಿ ತನಿಖೆ ಆಗುತ್ತೆ ಅಂತ ನನ್ನ ನಂಬಿಕೆ, ಅದನ್ನು ನಾನು ಹೇಳ್ತಾ ಇದ್ದೀನಿ.
ಓಕೆ. ಇದುವರೆಗೂ ಹೋರಾಟಗಾರರು ಯಾರೂ ಈ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತೇ ಇರಲಿಲ್ಲ. ಅಂದರೆ ಈ ಒಂದು ತನಿಖೆ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಪ್ರತಿಕ್ರಿಯೆ ಕೊಡುವಂತಹ ಅವಶ್ಯಕತೆ ಇರಲಿಲ್ಲ.
ಹೌದು ಹೌದು
ಇವತ್ತು ಏನು ಆ ಒಂದು SIಯಿಂದ ನಡೆದಂತಹ ಸಣ್ಣ ಸಣ್ಣ ಪ್ರಮಾದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ದೊಡ್ಡ ಪ್ರಮಾದ ಇದು, ದೊಡ್ಡ ಲೋಪ ಅಂತಲೇ ಹೇಳ್ಬೋದು.
ಹೌದು ಹೌದು ಹೌದು
SIT ಆ ಒಂದು ದಕ್ಷ ತಂಡ ಇರುವಾಗಲೇ ಅವರ ಕಣ್ಣ ಮುಂದೆ ಇಂತಹ ಒಂದು ಆಟಗಳು ನಡೀತಾ ಇದ್ದಾರೆ ಅಂದರೆ, ಇಂತಹ ಒಂದು ಕೈವಾಡಗಳು ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ ಅಂದರೆ ದೊಡ್ಡ ಮಟ್ಟದ ಒಂದು ಪ್ರಕರಣ ಅಂತ ಹೇಳ್ಬೋದು.
ಹಾಂ
ಸದ್ಯ ಅವರನ್ನು ಇವಾಗ ತನಿಖಾ ತಂಡದಿಂದ ಹೊರಗಿಡಲಾಗಿದೆ ಅಂತ ಕೇಳಿ ಬರ್ತಾ ಇದೆ.
ಹೌದು
ನಿನ್ನೆ ದಿವಸ ಅವರು ಬರಲಿಲ್ಲ ಆ ಒಂದು ಪ್ರಕ್ರಿಯೆಯ ಸ್ಥಳದಲ್ಲಿ.
ಹಾಂ
ಸೊ ಇವೆಲ್ಲವನ್ನು ನೋಡ್ತಾ ಇದ್ರು, ನೀವು ನಿನ್ನೆ ಯಾಕೆ ಬಂದ್ರಿ ಅಂತ ಕ್ವಶನ್ ಇವತ್ತು ಬರ್ತಾ ಇರುವಂಥದ್ದು.
ಎಸ್.
ನಿಮಗೆ ಈ ಒಂದು ವಿಚಾರದ ಬಗ್ಗೆ ಗೊತ್ತಿತ್ತು, ನೀವು ಸೌಜನ್ಯ ಹೋರಾಟಗಾರರು, ತನಿಖೆ ನಡೆದು ಇವಾಗ 7ನೇ ದಿವಸ ಇವಾಗ. ಓಕೆ, 7 ದಿವಸಗಳಲ್ಲಿ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ನಿನ್ನೆ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ತನಿಖೆ ಒಂದು ರೀತಿಯಲ್ಲಿ ಹಂತ ಹಂತವಾಗಿ ಬೇರೆ ಕಡೆಗೆ ವಾಲ್ತಾ ಇದೆ ಅನ್ನುವಂಥ ಸಂಶಯ ಏನಾದರೂ ಬಂತಾ ನಿಮಗೆ?
ಇಲ್ಲ, ಒಂದನೇದಾಗಿ ಹೆಲ್ಪ್ಲೈನ್ ನಂಬರ್ ನಮಗೆ ಸಿಗಲಿಲ್ಲ, ಹಿಂದೆನೇ ಕೊಡೋಣ ಅಂತಿದ್ದೆ.
ಸಿಗಲಿಲ್ಲ. ಹೆಲ್ಪ್ಲೈನ್ ಆಗಿದೆ ಅಂತ ಇದ್ರಲ್ವಾ?
ಆದ ನಂತರ ನಾನು ಕರೆ ಮಾಡಿ ಕೇಳಿದ್ದೀವಿ, ಕೇಳಿದ ನಂತರ ನಾನು ತಯಾರಾದೆ.
ಹ್ಞೂ ಓಕೆ,
ನಿನ್ನೆ ಹೋಗುವಾಗ ಹೇಳ್ಬೋದಿಲ್ಲ, ಸೌಜನ್ಯ ಹೋರಾಟಗಾರರು ಅವ್ರು ಹೇಳಿ ಕಳಿಸಿರ್ಬೋದು, ಇಲ್ಲಿ ಸಿಗ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇನ್ನೂ ಹೇಳ್ತೀನಿ, ಎಲ್ಲಿ ಬೇಕಾದ್ರೆ ಹೇಳ್ತೀನಿ, ಅಲ್ಲಿ ದೂರು ಕೊಡುವಾಗ ಇಬ್ಬರಿಗೆ ಮಾತ್ರ ಗೊತ್ತಿರೋದು, ನನಗೆ ಮತ್ತು ತನಿಷದ ಇಬ್ಬರಿಗೆ. ಬೇರೆ ಯಾರಿಗೆ ಒಟ್ಟಿಗೆ ಇದ್ದ ನನ್ನ ಆತ್ಮೀಯ, ನನ್ನೊಟ್ಟಿಗೆ ಅಭಿಯಂತ ಇದ್ದಾನೆ ಯೂಟ್ಯೂಬ್, ಅವನಿಗೂ ಸಮೇತ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿಲ್ಲ ಇದರಲ್ಲಿ,
ಯಾರಿಗೂ ಗೊತ್ತಿಲ್ಲ ಈ ವಿಚಾರ. ನೀವು ಆ ಒಂದು ಸಂದರ್ಭದಲ್ಲಿ ಇಂತಹ ವಿಚಾರಗಳನ್ನು ಹೊರಗಡೆ ಹಾಕ್ತೀರಾ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಯಾರಿಗೂ ಗೊತ್ತು, ಅದು ಗಿರೀಶ್ ಮಠನವರಿಗೆ, ಮಹೇಶನಿಗೆ, ಯಾರಿಗೂ ಇದರ ಮಾಹಿತಿ ಗೊತ್ತಿರಲಿಲ್ಲ.
ಅಂದರೆ ಸೌಜನ್ಯ ಹೋರಾಟದಲ್ಲಿರುವಂತಹ ತಂಡ ಇದು, ಅವರನ್ನು ಕೂಡ ತಿಳಿಸದೆ ನೀವೊಂದು ಮಾಹಿತಿಯನ್ನು ಹೊರಗಡೆ ಹಾಕಿದ್ದೀರಾ ಅಂದರೆ
ಹೌದು, ನನಗೆ ಗೊತ್ತಿರೋ ವಿಷಯ, ನನ್ನ ಮನಸ್ಸಲ್ಲಿರೋ ವಿಷಯ ನೇರವಾಗಿ ಹೇಳ್ಬೇಕಂತಿತ್ತು, ಅದು ಹೇಳಿದೆ. ನನಗೆ ಓಕೆ,
ಯಾವತ್ತೂ ಬೇಕಾದರೂ ಈ ಒಂದು ತನಿಖಾ ತಂಡ ನಿಮ್ಮನ್ನು ಸಂಪರ್ಕ ಮಾಡಿದರೆ, ಕರ್ಕೊಂಡು ಹೋದರೆ ನೀವು ತೋರಿಸ್ತೀರಾ? ಅದು
ಅದು 24 ಗಂಟೆ ನಾನು ತಯಾರಾಗಿದ್ದೀನಿ ಸರ್.
ಸಿಕ್ಕಿಲ್ಲ ಅಂದರೆ?
ನಾನು ಇವಾಗ ಒಬ್ಬನೇ ಹೋಗಿ ಇಂಥ ಕಡೆ ಇದೆ ಅಂತ ನಾನು ಹೇಳ್ಕೊಟ್ಟಿಲ್ಲ, ಜೀವಂತ ಸಾಕ್ಷಿ ಇದ್ದಾರೆ.
ಹ್ಞೂ ಓಕೆ
ಇವತ್ತು ನ್ಯಾಯಾಲಯಕ್ಕೆ ಯಾವ್ದು ಬೇಕಾಗಿರೋದು, ತನಿಖೆ ಯಾವ್ದು ಬೇಕಾಗಿರೋದು, ಪತ್ರ ಇಂಥ ಜೀವಂತ ಸಾಕ್ಷಿ ತಾನೇ.
ಓಕೆ, ಹೌದು,
ಜೀವಂತ ಸಾಕ್ಷಿ ಇದ್ದಾರೆ, ಊತ ಹಾಕಿದವರು ಇದ್ದಾರೆ, ಅದನ್ನು ನೋಡಿದವರು ಇದ್ದಾರೆ. ಇನ್ನೇನು ಬೇಕು ಸರ್? ಇದಕ್ಕಿಂತ ಜಾಸ್ತಿ ಬೇಕಾ?
ಓಕೆ. ಇವೆಲ್ಲ ಪ್ರಕ್ರಿಯೆ ನಡೀತಾ ಇದ್ದರೆ ನೀವು ಆ ಹೂತಾಕಿದ ಪ್ರದೇಶದಲ್ಲಿ ನೀವು ಇವಾಗ ಹೋಗಿ ತನಿಖಾ ತಂಡವನ್ನು ಕರ್ಕೊಂಡು ಹೋಗಿ ಅಗೆಯುವಂತಹ ಪ್ರಯತ್ನ ಮಾಡಿದರೆ ಅಲ್ಲಿ ಸಿಗಲೇಬಹುದು ಅಥವಾ ಸಿಗ್ಬೋದು ಅನ್ನುವಂತಹ ವಿಶ್ವಾಸ ಹೇಗೆ ಅಂತ?
ಅಲ್ಲ, ಸಿಗುತ್ತಂತಲೇ ನಮ್ಮ ನಂಬಿಕೆ.
ಹೌದಾ? ಎಷ್ಟು, ಒಂದು 10-15 ವರ್ಷ ಆಗಿರ್ಬೋದು.
ಹೌದು ಹೌದು, ಏನೆಲ್ಲರೂ ಆ ಮಗುದ ಬಟ್ಟೆ ಅದರಲ್ಲಿ ಸಿಗಲೇಬೇಕು ನನ್ನ ಪ್ರಕಾರವಾಗಿ.
ಅಂದರೆ ನಿಮ್ಮ ಕುಟುಂಬಸ್ಥರನ್ನೇ ಆ ಒಂದು ವ್ಯಕ್ತಿ, ನೀವು ಹೇಳುವಂತಹ ವ್ಯಕ್ತಿ, ಹೂತು ಹಾಕಿರುವಂಥ ವ್ಯಕ್ತಿ.
ಯಾವುದು? ಅದು ಬೇರೆ, ಆ ಕುಟುಂಬವರು ಯಾರಲ್ಲ, ಅದು ಬೇರೆ, ಔಟ್ಸೈಡ್.
ಬೇರೆ ಬೇರೆ. ಹಾಂ ಹಾಂ ಅಂದರೆ ನೀವು ಕಣ್ಣಾರೆ ನೋಡಿದ್ದೀರಾ ಅದನ್ನು?
ನಾನು ಯಾವುದೋ ಕೆಲಸದ ಮೇಲೆ, ಅಂದರೆ ನಾನು ಅಲ್ಲೇ ಪಕ್ಕದಲ್ಲಿ ಯಾವುದೋ ತೋಟದ ಕೆಲಸಕ್ಕೆ ನಾನು ನಮ್ಮ ಬರ್ತಾಯಿದ್ದೆ. ಆ ಸಂದರ್ಭದಲ್ಲಿ ನೋಡಿರೋದು.
ಹಾಂ, ಓಕೆ. ಅಂದರೆ ಒಂದು ಪ್ರದೇಶವನ್ನು ರಿವೀಲ್ ಮಾಡೋದು ಬೇಡ, ಯಾಕಂತಂದರೆ ಇವಾಗ ನಡೀತಾ ಇರುವಂತಹ ತನಿಖೆಯ ಆ ಒಂದು ಏನು ಗೌರವವನ್ನು ನಾವು ಇವತ್ತು ಕಾಪಾಡಲೇಬೇಕು.
ಆ ನೋಡಿರೋ ವಿಷಯನ, ಹೌದು, ಆ ನೋಡಿರೋ ವಿಷಯ ನಾನು ಹೇಳ್ತಾ ಇದ್ದೆ. ಹೌದು
ಈ ವಿಚಾರಗಳನ್ನು ಹೊರಗಡೆ ಹಾಕೋದು ಸರಿಯಲ್ಲ. ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇರುವಾಗ ನಿಮ್ಮ ಈ ಒಂದು ಬೆಳವಣಿಗೆ ಇದೆ ಭಾಳಷ್ಟು ಉಪಕಾರಿಯಾದಂತಹ ಒಂದು ವಿಚಾರ.
ಹೌದು
ಯಾಕಂದರೆ ತನಿಖಾ ತಂಡ ಒಂದು ವೇಳೆ ದಾರಿ ತಪ್ತಾ ಇದೆ ಅಥವಾ ಬೇರೆ ದಾರಿಯಲ್ಲಿ ಸಂಚಾರ ಮಾಡ್ತಾ ಇದೆ, ಕಣ್ಣು ಮುಚ್ಚಾಲೆ ಆಟಗೋಸ್ಕರ ಈ ಒಂದು ವಿಚಾರಗಳು ನಡೀತಾ ಇದೆ ಅಂದ್ರೂ ನಾವು ಬಿಡೋದಿಲ್ಲ. ಅಂದರೆ ಸೌಜನ್ಯ ಹೋರಾಟಗಾರರು ಎಲ್ಲವನ್ನ ತೀಕ್ಷ್ಣವಾಗಿ ನೋಡ್ತಾ ಇದ್ದೇವೆ, ವೀಕ್ಷಣೆ ಮಾಡ್ತಾ ಇದ್ದೇವೆ.
ಹೌದು
ನಾವು ಮಾತಾಡ್ತಾ ಇರೋದು ಅಂದರೆ ಈ ಒಂದು ವಿಚಾರ ನೇರ ದಾರಿಯಲ್ಲಿ ಹೋಗ್ತಾ ಇದೆ, ತನಿಖಾ ತಂಡ ಒಳ್ಳೆ ರೀತಿಯಲ್ಲಿದೆ.
ಹೌದು ಹೌದು
ಆದರೆ ಒಂದು ವೇಳೆ ಇದು ಅಲ್ಲಿಗೆ ಯಾವುದಾದ್ರೊಂದು ಕೈವಾಡಗಳು ಬಂದು ಅದು ನಿಲ್ಲುವಂತಹ ಪ್ರಯತ್ನ ಅಥವಾ ಬೇರೆಡೆಗೆ ಹೋಗುವಂತಹ ಪ್ರಯತ್ನಗಳು ನಡೆದರೆ ಸುಮ್ಮನೆ ಇರೋದಿಲ್ಲ ಅಂತ ಮಹೇಶ್ ತಿಮರೋಡಿ ಈಗಾಗಲೇ ಹೇಳಿದರು.
ಹೌದು,
ಸೊ ನಿಮ್ಮ ನಿರ್ಧಾರ ಕೂಡ ಅದೇ ಆಗಿರುತ್ತೆ.
100%.
ಓಕೆ. ಈ ಒಂದು ತನಿಖೆಯ ಪಾರದರ್ಶಕತೆ ಅಂದರೆ ಇವಾಗ ನಡೆದವರೆಗೆ ನಾವು ದೇವರುಗಳು ನೋಡ್ಕೊಳ್ಳೋದು ಬೇರೆ, ಇವಾಗ ತನಿಖಾ ತಂಡ ಮಾಡ್ತಾ ಇರುವಂತಹ ವಿಚಾರದಲ್ಲಿ ಆರಂಭದಿಂದ ಕೊನೆಯವರೆಗೂ ನಮಗೆ ಸ್ಪಾಟ್ ಸಿಕ್ಕಿರುವಂಥದ್ದು ಸ್ಪಾಟ್ 6 ಮಾತ್ರ. ಅಂದರೆ ಸ್ಪಾಟ್ 6 ಸಿಗೋಕೆ ಕಾರಣ ಅಂದರೆ ಮಾಧ್ಯಮಗಳ ವಿಷುವಲ್ಸ್ ಹೊರಗಡೆ ಬಂದ ಸಂದರ್ಭದಲ್ಲಿ ಅದನ್ನು ಆಟೋಮೆಟಿಕ್ಕಾಗಿ ರಿವೀಲ್ ಮಾಡಬೇಕಾಯಿತು. ಅದುವರೆಗೆ ಹಾಗಾದರೆ ಬಾಡಿಗಳು ಸಿಕ್ಕಿಲ್ವಾ, ನಂತರದ ಪ್ರದೇಶಗಳಲ್ಲೂ ಸಿಕ್ಕಿಲ್ವಾ ಅನ್ನುವಂಥ ವಿಚಾರದ ಬಗ್ಗೆ ಏನು ಹೇಳ್ತೀರಾ?
ಅದೇ ಸಿಕ್ಕಿತಾ ಸಿಕ್ಕಿಲ್ವಾ ಅಂತ ಮಾಹಿತಿ ನಮಗಿಲ್ಲ. ಒಂದು ಕಡೆದು ಮಾತ್ರ ಮಾಧ್ಯಮವರು ತೋರಿಸಿದರು. ಅದು SIT ತಂಡದವರು ಯಾವುದೇ ಒಂದು ಪತ್ರಿಕಾ ಹೇಳಿಕೆಯನ್ನು ಪ್ರೆಸ್ ಮೀಟಿಂಗ್ ಮಾಡಿ ಹೇಳುವುದಲ್ಲ.
ಹೌದು
ಪತ್ರಿಕೆ ಮುಖಾಂತರ ಏನು ಮಾಧ್ಯಮ ಮುಖಾಂತರ ಮಾತ್ರ ಅದನ್ನು ನೋಡಿರೋದು.
ಹೌದು.
ಆವಾಗ ಉಳಿದ ಕೆಲಸ ಕಾರ್ಯಗಳು ಮಾಡುವಾಗ ಆ ನಂತರ ಇದು ಸಿಕ್ಕ ನಂತರನೂ ಅವರು ಸರಿ ಎಲ್ಲ ಪರದೆಯನ್ನು ಹಾಕಿ ಎಲ್ಲ ಕವರ್ ಮಾಡಿ ಮಾಡ್ತಾಯಿದ್ರು.
ಓಕೆ.
ಅದರಲ್ಲಿ ಸಿಕ್ಕಿತಾ ಇಲ್ವಾ ಎಂಬುದು ನಮಗೇನು ಬರಲಿಲ್ಲ.
ಹೌದು, ಈ ರೀತಿಯಾಗಿ ಒಂದು ಗೌಪ್ಯವಾಗಿ ಮಾಡುವುದು ಒಳ್ಳೆಯದಾ ಅಥವಾ ಇಂತಹ ಮಾಹಿತಿಗಳು ಬಹಿರಂಗ ಆಗಬೇಕು ಅಂತ ಹೇಳ್ತೀರಾ ನೀವು?
ಅಲ್ಲ, ನನ್ನ ಪ್ರಕಾರವಾಗಿ ಹೆಂಗೋ ಆ ಒಂದು ವ್ಯಕ್ತಿ ಬಂದಿದ್ದಾನೆ, ಈ ಥರ ಊತಾಕಿನ ಅಂತ ಹೇಳುವಾಗ ಆವಾಗ ಅದು ಪಾರದರ್ಶಕವಾಗಿರಬೇಕು, ನೇರವಾಗಿರಬೇಕು, ಏನಿದ್ದರೂ ತಿಳಿಸೋ ರೀತಿಯಲ್ಲಿ ಇರಬೇಕಿತ್ತು.
ಓಕೆ
ಯಾವುದೇ ರೀತಿಯಲ್ಲೂ ಕದ್ದು ಮುಚ್ಚಿ ಮಾಡುವಂಗೆ ಇರಬಾರ್ದು. ಅಂದರೆ ಇದು ದೊಡ್ಡ ಅವರು ಹೋಗಿರೋದು ದೊಡ್ಡ ಪ್ರಭಾವಿ ವ್ಯಕ್ತಿಗಳು, ಇದರ ಕೈವಾಡ ಇದೆ, ಇಲ್ಲ ಅಲ್ಲಿಯವರು ಇದ್ದಾರೆ ಎಂಬ ಚಿಂತೆಯಲ್ಲಿ ಆಗಿರ್ಬೋದು ದೂರು ಕೊಟ್ಟಿರೋದು.
ಓಕೆ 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 ಓಕೆ.
ಅಂಥ ಸಂದರ್ಭದಲ್ಲಿ ಅದನ್ನು ಪಾರದರ್ಶಕವಾಗಿ ಮಾಡಿದರೆ ಜನರಿಗೆ ನಂಬಿಕೆಯನ್ನು ಉಳಿಸ್ಬೋದು, SIT ಅವರ ಒಂದು ಗೌರವವನ್ನು ಉಳಿಸ್ಬೋದು.
ಉಳಿಸ್ಬೋದು. ಓಕೆ.
ನಮಗೆ ನೋಡ್ಬೋದಲ್ಲ, ಈ ರಾಜ್ಯದಲ್ಲಿ ಇಲಾಖೆಯವರು ಎಷ್ಟು ಭ್ರಷ್ಟರ ಅಂತ ನಾನು ಹೇಳುವ ಅವಶ್ಯಕತೆ ಇಲ್ಲ, ಗೊತ್ತು, ಅದು ನನಗೆ ಗೊತ್ತು.
ಹೌದು ಹೌದು, ನಿಮ್ಮ ಹೋರಾಟವನ್ನು ನಾವು ಗಮನಿಸ್ತಾ ಬಂದಿದ್ದೇವೆ. ಈ ಒಂದು ವಿಚಾರದಲ್ಲಿ ನೀವು ಹೆಚ್ಚಾಗಿ ಹೋರಾಟ ಮಾಡಿದವರು.
ಹೌದು, ಆವಾಗ ಗೊತ್ತಿರುತ್ತಾನೆ ಎಷ್ಟು ಭ್ರಷ್ಟರ ಅಂತ.
ಓಕೆ.
ಭ್ರಷ್ಟಾಚಾರ ಅಂತ ತುಂಬಿ ತುಳುಕಿದೆ ಇವತ್ತು ದೇಶದಲ್ಲಿ.
ಎಸ್,
ವಿಶ್ವದಲ್ಲಿ ದೇಶನ ಎರಡನೇ ಸ್ಥಾನ ಇದೆ ಅಂತ ಕಾಣಿಸ್ತದೆ. ಕರ್ನಾಟಕ ರಾಜ್ಯನೂ ಎರಡನೇ ಸ್ಥಾನ, ದೇಶಕ್ಕೆ ಎರಡನೇ ಸ್ಥಾನದಲ್ಲಿ ಅಂಥ ಅವಸ್ಥೆ ಪರಿಸ್ಥಿತಿಗೆ ಬಂತು, ಯಾರನ್ನು ನಂಬೋಂಗಿಲ್ಲ.
ದೇಶಕ್ಕೆ ಎರಡನೇ ಸ್ಥಾನ. ಎಸ್, ಹೌದು.
ಅಂಥ ಸಂದರ್ಭದಲ್ಲಿ ಪಾರದರ್ಶಕವಾಗಿ ಮಾಡಬೇಕಿತ್ತು, ಕದ್ದು ಮುಚ್ಚಿ ಯಾವುದು ಮಾಡುವ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ. ಸೊ ನಾವು ಈ ಒಂದು ವಿಚಾರವನ್ನು ಬಿಟ್ಟು ನಾವು ಇನ್ನು ಮುಂದೆ ನಡೆಯುವಂತಹ ತನಿಖೆ ಇರ್ಬೋದು ಅಥವಾ ಬೇರೆ ವಿಚಾರಗಳೇ ಇರ್ಬೋದು, ಅವೆಲ್ಲವನ್ನು ನಾವು ಇವಾಗ ನಡೆದಂತಹ ಪ್ರಕರಣ ಹೋಗಲಿ, ಇನ್ನು ಆ ಒಂದು ರಸ್ತೆ ಬದಿಯಲ್ಲಿ 11ನೇ ಆಗಿರುವಂತಹ ಪ್ರದೇಶ ಇದೆ. ಸೊ ಆ ಒಂದು ಪ್ರದೇಶಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ವಕೀಲರ ತಂಡ ಏನಿದೆ, ಆ ಒಂದು ವರದಿ ಸಾಕ್ಷಿದಾರ ಅನ್ನುವಂಥ ವ್ಯಕ್ತಿ ಇದ್ದಾನೆ, ಆ ಒಂದು ತಂಡವನ್ನು ಸೇರಿಸಿ ಈ ಒಂದು SIT ತನಿಖೆ ಮಾಡಿದರೆ ಉತ್ತಮ ಅಂತ ಹೇಳ್ತೀರಾ ನೀವು ಅಂತ?
ಅಲ್ಲ, ತಂಡ ಇದೆ ಸರ್.
ಅಂದರೆ ಪಾರದರ್ಶಕ ಇವಾಗ ಓಕೆ ಅಂದರೆ ಮೀಡಿಯಾವು ಮೀಡಿಯಾ ಕವರೇಜು ಎಲ್ಲವೂ ಮಾಡಿಕೊಡ್ಬೇಕು ಅನ್ನೋದು.
ಯಾವಾಗ ನಾನು ಹೇಳೋದು ಇನ್ನು ಮೀಡಿಯಾ ಮೀಡಿಯಾ ಇಡಬೇಕು ದೂರದಿಂದ. ಕವರೇಜ್ ಕೊಡಬೇಕು, ಅವರು ಹೇಳ್ತಾರೆ ಸುಳ್ಳಾದರೆ ಸುಳ್ಳಂತೆ ಆಗಲಿ, ಸತ್ಯ ಆದರೆ ಸತ್ಯ ಅಂತ ಆಗಲಿ, ಜನ ಗೊತ್ತಾಗಬೇಕು ತಾನೆ, ಅದಾಗಬೇಕು.
ಓಕೆ ಓಕೆ ಆ ಒಂದು ಪ್ರಯತ್ನವನ್ನು ಇವತ್ತು ಇನ್ನು ಮಾಡಲೇಬೇಕು.
ಮಾಡಲೇಬೇಕು.
ಅಂದರೆ ಈ ಒಂದು ತನಿಖೆ ಟೋಟಲಿಯಾಗಿ ಪಾರದರ್ಶಕ ಆಗಿರಬೇಕು, ಜನರು ವೀಕ್ಷಣೆ ಮಾಡುವ ರೀತಿಯಲ್ಲಿ ಇರಬೇಕು ಅಂತ.
ಒಂದೇ ಸಲ ಹೌದು
ಮೇ ಬಿ ಈ ಒಂದು ತನಿಖಾ ತಂಡ ಈ ಒಂದು ಪ್ರಕರಣ ಹೊರಗಡೆ ಹೋದರೆ ಬೇರೆ ಯಾವುದಾದ್ರೂ ಅಹಿತಕರ ಘಟನೆ ನಡಿಬೋದು ಅನ್ನುವಂತಹ ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಗೌಪ್ಯತೆಯನ್ನು ಕಾಪಾಡ್ತಾ ಇರ್ಬೋದಾ ಅಂತ.
ಸರ್, ಅಹಿತಕರ ಘಟನೆ ನಡೆದಂಗೆ ತಾನೇ ಇಲಾಖೆಯಲ್ಲ ಇರೋದು, ಪೊಲೀಸ್ ಇದೆ ತಾನೇ ಕೈ ಮೀರಿದರೂ ಇದೆ ಅಲ್ಲ ಸರ್, ಇಲಾಖೆಯವರೆಲ್ಲ ಇದೆ, ಅವ್ರು ಕಂಟ್ರೋಲ್ ಮಾಡ್ಬೋದಲ್ಲ.
ಕೈ ಮೀರಿ ಹೋಗುತ್ತಲ್ವಾ? ಅಂದರೆ ಇವತ್ತು ಒಂದು ಒಂದು ಸಮುದಾಯ, ಒಂದು ಸಮಾಜ ಎದ್ದು ನಿಂತಿದೆ.
ಹಾಂ,
ಅಂದರೆ ಇಲ್ಲಿಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, 10, 15, 25 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಏನು ಸೌಜನ್ಯ ಪ್ರಕರಣ ಬಂದ ನಂತರ ಅದು ಕಡಿಮೆ ಆಗ್ತಾ ಹೋಯಿತು, ಒಂದು ಉತ್ತಮ ಬೆಳವಣಿಗೆ ಆಯಿತು. ಆದರೆ ಅದರ ಮೊದಲು ನಡೆದಂತಹ ವಿಚಾರಗಳು, ಇಲ್ಲಿ ಧರ್ಮಸ್ಥಳ ಅಂತ ಹೇಳುವಾಗ ಏನೋ ಒಂದು ಪುಣ್ಯಕ್ಷೇತ್ರ, ಓಕೆ, ಅದು ಯಾರೂ ಅಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಅಲ್ಲಿಗೆ ಭಕ್ತಾದಿಗಳು ಬರ್ತಾ ಇರ್ತಾರೆ. ಸೊ ಇವೆಲ್ಲವನ್ನು ಗಣನೆ ತೆಗೆದುಕೊಂಡು ಇಂತಹ ವಿಚಾರಗಳು ಓಕೆ, ಆರೋಪಿತಸ್ಥರು ಅಂತ ಗೊತ್ತಾದರೆ ಅಲ್ಲಿ ಅಹಿತಕರ ಘಟನೆ ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾರು ಭಕ್ತಿಯಿಂದ ಬಂದಿದ್ರೋ ಅವರೇ ಎದುರು ನಿಲ್ಲುವಂತಹ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಸೊ ಇವೆಲ್ಲ ಕಾರಣ ಇಟ್ಟುಕೊಂಡು ಮೇ ಬಿ ಈ ಒಂದು ವಿಚಾರವನ್ನು ಹೈಡ್ ಮಾಡಿಕೊಂಡು ಮೇ ಬಿ ಫ್ಯೂಚರಲ್ಲಿ ಏನು ತನಿಖೆ ಮುಗಿಯುತ್ತೆ ಆ ಒಂದು ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಇವೆಲ್ಲವನ್ನು ಹೊರಗಡೆ ಹಾಕ್ಬೋದು ಅಂತ ತನಿಖಾ ತಂಡ ಮೇ ಬಿ ತಿಳ್ಕೊಂಡಿರ್ಬೋದು, ಅಥವಾ ಈ ಒಂದು ಇದರ ಹಿಂದೆ ಬೇರೆ ಉದ್ದೇಶ ಇರ್ಬೋದು. ಇವೆಲ್ಲವನ್ನು ನಾವು ಇವಾಗ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಇಂತಹ ಒಂದು ಮಂಜುನಾಥ್ ಗೌಡ ಅನ್ನುವಂತಹ SI ಬಗ್ಗೆ ನೀವು ಗೊತ್ತಾಗಿರ್ಬೋದು. ಸೊ ಆ ಎಲ್ಲ ವಿಚಾರಗಳನ್ನು ತಗೊಂಡು ಹೋಗುವಾಗ ಇನ್ನಷ್ಟು ಅಧಿಕಾರಿಗಳು ಅದರೊಳಗಡೆ ಇರ್ಬೋದಾ?
ಹೌದು, ಅದನ್ನೇ ಹೇಳಿದೆ, ಅದರಲ್ಲಿ ಇದೆ ಅಂತ ಹೇಳಿದೆ, ವಿಷಜಂತು ಇದೆ ಇನ್ನು.
ಹೌದು, ಅದು ಹೇಗೆ ನಾವು ತಿಳ್ಕೊಳ್ಳೋದು ಅಂತ?
ಅದಕ್ಕೆ ಅದು ಸ್ವಚ್ಛ ಬೇಕಾದ್ರೆ ಪಾರದರ್ಶಕ ಆಗಿರಬೇಕು, ನೇರವಾಗಿದ್ದರೆ ಮಾತ್ರ ಆಗೋದಿಲ್ಲ, ಆಗಲ್ಲ.
ಅಂದರೆ ಇನ್ನು ತನಿಖಾ ತಂಡವನ್ನು ಶುದ್ಧೀಕರಿಸುವುದಲ್ಲ, ಆ ವಿಚಾರಗಳು ಹೊರಗಡೆ ಬರಬೇಕು ಅಂತ.
ಹೌದು, ಪಾರದರ್ಶಕ ಆಗಿರಬೇಕು. ಹೌದು, ಎಲ್ಲ ಭ್ರಷ್ಟರೇ ಇರೋದು ಅದರಲ್ಲಿ, ಇದರಲ್ಲಿ ಅಲ್ಲಿಂದ ತೆಗೆದು ಹಾಕಿದ್ದಾರೆ.
ಹಾಂ, ಓಕೆ,
ಇವಾಗ ಅದರ ಮೇಲಾಧಿಕಾರಿ ಗೊತ್ತಿರೋ ಇವು ಹೆಂಗೆ ಅಂತ. ಇವಾಗ ನೋಡಿ, ನಿನ್ನ ಮಂಜುನಾಥ ಗೌಡ ಬಂದ ನಂತರ ಅವನ ಹಣಬರ ಎಲ್ಲ ಹೊರಗೆ ಬರ್ತಾ ಇದೆ. ಕಟ್ಟ ಕಟ್ಟಿದ್ದಾನೆ, ಬಡ್ಡಿಗೆ ಬಡ್ಡಿಗೆ ದುಡ್ಡು ಕೊಟ್ಟಿದ್ದಾನೆ.
ಎಸ್,
ಆ ಆಸೆ ಬಿಟ್ಟು ಬಿಡಲ್ಲ ಅದು.
ಓಕೆ,
ಇದು ಬೆಕ್ಕು ಮೀನು ನೋಡಿದರೆ ಸುಮ್ಮನೆ ಕೂರಲ್ಲ, ತಿಂದೇ ತಿಂತೆ. ಇದೇ ಬುದ್ಧಿಯನ್ನು ಇಲ್ಲಿ ಬಂದು ಮಾಡಿರೋದು. ಇವಾಗ ಇಲ್ಲಿ ಬಂದರೂ ಅಧಿಕಾರಿಗಳಾದರೂ ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ಬೇಕು, ಇದು ಪ್ರಪಂಚ ನೋಡ್ತಾ ಇರೋ ವಿಷಯ. ಒಂದು SIT ತಂಡದ ಮಾನ ಮರ್ಯಾದೆ ಹರಾಜಾಗಬಾರ್ದು, ಇಲಾಖೆಯ ಮಾನ ಮರ್ಯಾದೆ ಹರಾಜಾಗಬಾರ್ದು. ನಿಷ್ಠೆಯಿಂದ ಇದರಲ್ಲಾದರೂ ಕೆಲಸ ಮಾಡಬೇಕು.
ಹೌದು.
ಇದೆಲ್ಲ ಸತ್ತಿರೋದು ಸಾವಿರಾರು ಹೇಳ್ತಾ ಇದ್ದೀವಿ. ಹೆಣ್ಣು ಮಕ್ಕಳು ಇದ್ದಾರೆ, ಗಂಡಸರು ಇದ್ದಾರೆ, ಭಿಕ್ಷುಕರು ಇದ್ದಾರೆ. ನಾನು ಈ ಹಿಂದೆಯೇ 2 ವರ್ಷ ಹಿಂದೆ ನಾನು ನನ್ನ ಫೇಸ್ಬುಕ್ಕಲ್ಲಿ ಹಾಕಿದೆ, ಯಾವ ಕಾರಣಕ್ಕೆ ಭಿಕ್ಷುಕರಿಲ್ಲ ಅಂತ. ನಾನು ಆವಾಗ ಇವರೊಟ್ಟಿಗೆ ಇಲ್ಲ, ನಾನು ಆವಾಗ ಇವರೊಟ್ಟಿಗೆ ಯಾರೊಟ್ಟಿಗೆ ಇರಲಿಲ್ಲ, ಭಿಕ್ಷುಕರೇ ಇಲ್ಲ ಅಂತ.
ಧರ್ಮಸ್ಥಳದಲ್ಲಿ ಭಿಕ್ಷುಕರೇ ಇಲ್ಲ. ಓಕೆ,
ಆವಾಗ ಯಾವನೊಬ್ಬಳು ಕಮೆಂಟ್ ಹಾಕ್ತಾರೆ, ನೀನು ಬಾ ಆ ಲಕ್ಷದೀಪಕ್ಕೆ ನಾನು ಭಿಕ್ಷೆ ಹಾಕ್ತೇನೆ. ಲಕ್ಷದೀಪಕ್ಕೆ ಹೋಗಿ ಅಲ್ಲಿಂದೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದೆ, ನಾನು ಬಂದಿದ್ದೀನಿ ಭಿಕ್ಷೆ ಹಾಕು ಅಂತ ಹೇಳ್ದವ ನಾನು.
ಹೌದಾ?
ಅವತ್ತಿನ ಗೊತ್ತಿತ್ತು. ಯಾರು ಇವ ಬಂದಿರಲ್ಲ ವಕೀಲ ತಂಡ ಮತ್ತು ಭೀಮಾ ಇದಲ್ಲ, ಇದಕ್ಕೆ ಮುಂಚೆ ನಾನು ಹಾಕಿರೋ ನನಗೆ ಗೊತ್ತಿತ್ತು.
ಓಕೆ,
ಅಲ್ಲಿ
ಅಂದರೆ ಮೊದಲು ಧರ್ಮಸ್ಥಳದಲ್ಲಿ ಭಿಕ್ಷುಕರಿದ್ರಾ?
ಭಿಕ್ಷುಕರು ಇದ್ದರು. ಭಿಕ್ಷುಕರು ಅಂದರೆ ಏನಂತಾರೆ, ಅಲ್ಲಿ ಬಂದು ಒಂದು 2-3 ದಿನ ಇದ್ದರೆ ಒಂದು ಅಲ್ಲಿಯವರೇ ಅಂದರೆ ಈ ರೂಮ್ ಬಾಯ್ಸ್ ಎಲ್ಲ ಅವರೇ ಕರೆಸಿ ಫಸ್ಟಿಗೆ ಒಂದು ಸಕಲೇಶ್ವರ ಹೋಗ್ಬೇಕು, ಬಸ್ಸಿಗೆ ಹತ್ತಿಸಿ ಕಳಿಸ್ತಾರೆ.
ಓಕೆ,
ಇಲ್ಲಾಂದ್ರೆ ಮಂಗಳೂರು ಕಡೆ ಬಸ್ ಚಾರ್ಜ್ ಕೊಡೋದು. ಏನಾ ತಿರ್ಗಾ ಬಂದರೆ ಕೊಲೆನದು ಇದೇ ಆಗ್ತಾಯಿತ್ತು.
ಹೌದಾ?
ಅವು ಹೇಳಿದ್ರು ಸತ್ಯ ಅದು.
ಈ ಬಗ್ಗೆ ದಾಖಲೆಗಳು ಇವೆಯಾ ಪೊಲೀಸ್?
ಅಲ್ಲ, ದಾಖಲೆ ಅಂದರೆ ದಾಖಲೆ ಇಲ್ಲ, ಇವಾಗ ಅಲ್ಲಿ ಸ್ಥಳೀಯರು ಹೇಳಿರೋದೆಲ್ಲ ಇದೆ.
ಓಕೆ.
ಹೌದು
ಅಂದರೆ ಇವತ್ತು SIT ಅಧಿಕಾರಿಗಳು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲೆಯನ್ನು ಕೇಳಿದರು 1995ರಿಂದ 2014 ಮೇ ಬಿ.
ಹೌದು
ಓಕೆ, ನಿಮಗೆ ಗೊತ್ತಿರ್ಬೋದು.
ಹೌದು.
ಆದರೆ ದಾಖಲೆಗಳು ಡಿಲೀಟ್ ಆಗಿ ಎನ್ನುವಂತಹ ಒಂದು ಉತ್ತರ, ಆ ಒಂದು ಉತ್ತರ ಯಾವ ರೀತಿಯಲ್ಲಿ ನೀವು ಪ್ರತಿಕ್ರಿಯೆ ಕೊಡ್ತೀರಾ ಅಂತ?
ಅದನ್ನೇ ಹೇಳು ಸರ್, ಯಾವುದೊಬ್ಬ ರಾಜಕೀಯ ವ್ಯಕ್ತಿಯ ಮಕ್ಕಳನ್ನು ಇಲ್ಲ ಇಂಥ ವಿಷಯದಲ್ಲಿ ಅವರ ದಾಖಲೆಗಳನ್ನು ನಾಶಪಡಿಸಲು ಯಾವನೋ ಮಂತ್ರಿಯವರು ಇಲ್ಲ ಯಾವನೋ ಅಧಿಕಾರಿಯವರು ಇವಾಗ ಕಾನೂನೆಲ್ಲ ತಿದ್ದುಪಡಿ ಮಾಡೋದು ತೆಗೆಯೋದೆಲ್ಲ ಒಂದು ಅಧಿವೇಶನದಲ್ಲ ಸರ್. ಆ ರೀತಿಯಲ್ಲಿ ಏನೋ ಒಂದು ಸರಿ ಯಾರೋ ಕೊಟ್ಟಿರ್ಬೋದು ಅಧಿಕಾರಿಯವರು, ನೋಡಿ ಈ ರೀತಿಯಲ್ಲಿ ಮಾಹಿತಿ ಇದೆ, ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ಇದು ಇಟ್ಕೊಳ್ಳಿಕ್ಕೆ ಆಗಲ್ಲ, ಇದಕ್ಕೊಂದು ಕಾನೂನು ತಿದ್ದುಪಡಿ ತನ್ನಿ ಅಂತ ಹೇಳಿ ಆ ರೀತಿಯಲ್ಲಿ ಯಾವುದೋ ಒಂದು ತಂದು ಯಾರೋ ಲಾಭಕ್ಕೋಸ್ಕರ ಇದು ಮಾಡಿರೋದು. ನಾನಿವಾಗ ಕೇಳ್ತಾ ಇರೋದು, ಇವಾಗ ನಾಳೆ ನಾಡ್ದು ಏನಾದ್ರು ನಾನು ತೋರಿಸಿರುವಂಥ ಜಾಗದಲ್ಲಿ ಅಸ್ಥಿ ಪಂಜರ ಸಿಕ್ಕಿ ಅದನ್ನು ಹುಡುಕೋದಾದ್ರೆ ಎಲ್ಲಿ ಹೋಗ್ತಾರೆ ಇವರು? ಎಲ್ಲೋಗಿ ಹುಡುಕೋದು? ನಾನು RTIಲಿ ಹಾಕಿದ್ದೀನಿ, ದಕ್ಷಿಣ ಕನ್ನಡ ಜಿಲ್ಲೆಯ 2000ದಿಂದ ಈ ಕಡೆ ಕಾಣೆಯಾಗುವ ಪ್ರಕರಣ ಎಲ್ಲವನ್ನೂ ತಿಳಿಸಿದೆ. ನಾನು ಕೇಳಿದೆ, ನಾನು ಈ ಅವರ ಫೋಟೋ ಕೊಡಿ, FIR ಪ್ರತಿ ಕೊಡಿ, ಮ್ಯಾಚ್ ಮಾಡ್ಬೋದಾ ಅಂತ ನೋಡಿರೋದು. ಅದು ನೋಡಿದೀವಲ್ಲ, ಆ ಒಂದು ಮ್ಯಾಚಿಗೆ ಅದು ಯಾವುದಿಲ್ಲ ಅಂತ ಕೊಟ್ಟರು.
ಹೌದು, ಇವಾಗ ನೋಡಿ ಮೂಳೆಗಳು ಸಿಕ್ಕಿವೆ, ಓಕೆ, ತಲೆ ಬುರುಡೆ ಒಂದು ತುಂಡು ಸಿಕ್ಕಿದೆ.
ಎಷ್ಟು ಸರಿಯಾಗಿರ್ಬೋದು ಹಂಗಾರೆ? ಹೌದು ಹೌದು.
ಇವೆಲ್ಲವನ್ನು ಇವಾಗ ನಾವು ಏನೋ ಫಾರೆನ್ಸಿಕ್ ರಿಪೋರ್ಟ್ ಬಂದರೆ ಇವರು ಹೇಳ್ತಾರೆ ದಾಖಲೆಗಳು ಡಿಲೀಟ್ ಆಗಿವೆ ಅಂತ.
ಹ್ಞೂ
ದಾಖಲೆಗಳಿತ್ತು, ಡಿಲೀಟ್ ಆಗಿವೆ ಅಂತ ಹೇಳಿದರೆ ಆವಾಗ ಯಾವ ರೀತಿಯಲ್ಲಿ ಈ ಒಂದು ಪ್ರಕರಣ ಮುಂದೆ ಸಾಗುತ್ತೆ ಅಂತ, ಯಾವ ರೀತಿಯಲ್ಲಿ ಅದನ್ನು ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಅದು ತುಂಬ ಕಷ್ಟ ಆಗ್ಬೋದು. ಅದಕ್ಕೆ ಸಹ ಯಾವ ಸರ್ಕಾರ ಇತ್ತು, ಯಾರು ಈ ಆದೇಶ ಮಾಡಿರೋದು, ಅವರು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ.
ಹೌದು, ತನಿಖೆ ಆ ಒಂದು ಆ್ಯಂಗಲಲ್ಲಿ ಹೋಗುತ್ತೆ, ಸರಿ.
ಹೌದು,
ಓಕೆ, ಡಿಲೀಟ್ ಆಗಿದೆ ಅಂತ ಹೇಳಿದ ಮೇಲೆ ಅದನ್ನು ಮತ್ತೆ ಕಂಡುಕೊಳ್ಳೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದೊಂದು ರೀತಿಯ ಷಡ್ಯಂತ್ರ ಅಂತ ಹೇಳಲಿಕ್ಕೆ.
100% ಇಲ್ಲ, 100% ನಾನು ಕೇಳ್ತಾರೆ ಸರ್. ಇವಾಗ ಕಂಪ್ಯೂಟ್ರಿಗೆ ಸರ್, ಕಂಪ್ಯೂಟ್ರೆಲ್ಲ ಫಿಲಪ್ ಮಾಡ್ಬೋದಿತ್ತಲ್ಲ, ಆನಂತರ ಡಿಲೀಟ್ ಮಾಡ್ಬೋದು, ಏನಕ್ಕೋಸ್ಕರ ಮಾಡಲಿಲ್ಲ ಸರ್?
ಹೌದು, ಎಸ್, ಹೌದು.
ಹಾಂ ಹ್ಞೂ
ಇವಾಗ ಕ್ವಶನ್ ಬರುವಾಗ ಅವರು ಡಿಲೀಟ್ ಮಾಡಿದ್ದಾರೆ, ಓ ಏನೋ ಬೈ ಚಾನ್ಸ್ ಆಗಿದೆ, ಡಿಲೀಟ್ ಆಯಿತು ಅಂತ ಹೇಳಿದರೆ ಅದನ್ನು ನಾವು ಮುಂದೆ ಯಾವ ರೀತಿಯಲ್ಲಿ ಎಳುಬುಗಳು, ಓಕೆ, ಆ ಒಂದು ಟೈಮಲ್ಲಿ ಆದದ್ದು, ಆ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಮೊದಲು ಇತ್ತು, ಇವಾಗ ಇಲ್ಲ, ಆ ರೀತಿಯೆಲ್ಲ ಒಂದು
ಹಾಂ ಅದು ಹ್ಞೂ ಇಲ್ಲ. ಇನ್ನಿವಾಗ ಬೇಕಾದರೂ ಅವರಿಗೆ ನೇರವಾಗಿ ಅವರ ಏನು DNA test, ಅದು ಯಾರಾದರೂ ದೂರುದಾರರು ಮುಂದೆ ಬಂದರೆ ಆ DNA test ಮಾತ್ರ ಅಲ್ಲದೆ ಬೇರೆ ಯಾವುದೇ ದಾಖಲೆಯಲ್ಲಿ ಮಾಡಲಿಕ್ಕೆ ಆಗಲ್ಲ.
DNA test ಸಾಧ್ಯ ಇದೆ.
ಅಂದರೆ ಎಲ್ಲವನ್ನು ಡಿಲೀಟ್ ಮಾಡಿದ್ದಾರೆ.
ಓಕೆ
ಅಂದರೆ ನನಗೆ ಬಂದ ಮಾಹಿತಿ ಪ್ರಕಾರವಾಗಿ RTIಯಲ್ಲಿ ಇಂಥ ಮಾಹಿತಿಗಳನ್ನು ಹೆಚ್ಚು ಕೇಳ್ತಾಯಿದ್ರು, ಅದಕ್ಕೋಸ್ಕರನೇ ಕಾನೂನು ತಂದಿರೋದು ಕಾಣಿಸುತ್ತೆ, ಅದಕ್ಕೋಸ್ಕರ ಡಿಲೀಟ್ ಮಾಡಿರೋದು.
ಓಕೆ ಓಕೆ, ಅವ್ರಿಗೆ ಗೊತ್ತಿದೆ ಈ ಒಂದು ಸ್ಥಳವನ್ನು ಆಗಿದ್ದರೆ ನೂರಾರು ಪ್ರಕರಣಗಳು ಹೊರಗಡೆ ಬರಲಿಕ್ಕಿದೆ.
ಹೌದು
ಸೊ ಇವೆಲ್ಲ ಪ್ರಕರಣಗಳನ್ನು ಯಾವ ರೀತಿಯಲ್ಲಿ ಹತ್ಯೆ ಮಾಡ್ಬೋದು ಅಂದರೆ ಆ ಒಂದು ಪ್ರಕರಣ ಜೀವಂತವಾಗಿ ಇಡಬಾರ್ದು, ಯಾವುದಾದ್ರೂ ರೀತಿಯಲ್ಲಿ ಮುಗಿಸಬೇಕು ಅನ್ನೋಂಥ ರೀತಿಯಲ್ಲಿ ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಆ ಒಂದು ಸನ್ನಿವೇಶವನ್ನು ಮೇ ಬಿ ಸರ್ಕಾರ ಕೂಡ ಒಪ್ಪಿಕೊಳ್ಬೋದು, ದಾಖಲೆ ಡಿಲೀಟ್ ಆಗಿವೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಇನ್ನು ದಾಖಲೆಗಳು ಇರುವ ಯಾವುದಾದ್ರೂ ಸಿಕ್ಕಿದರೆ ನಾವು ತನಿಖೆ ಮಾಡ್ಬೋದು ಅಂತ ಅನ್ನುವಂತಹ ಆ ಒಂದು ನಿರಾಶಾದಾಯಕ ಉತ್ತರ ಕೊಟ್ಟರೆ ಈ ಒಂದು ಬೆಳವಣಿಗೆ ಅದು ಕುಂಠಿತವಾಗುವಂಥ ಸಾಧ್ಯತೆಗಳು ಹೆಚ್ಚಿವೆ.
ದಾಖಲೆಯನ್ನು ಎಸ್.
ಸೊ ಇದು ಮುಂದೆ ಹೋಗೋಕ್ಕೆ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಇದೆ. ಒಂದು ರೀತಿಯಲ್ಲಿ ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಬರುವಂಥದ್ದು, ಈ SIT ತನಿಖೆ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, SIT ತನಿಖೆ ಬಂದಿರೋದು ನಿನ್ನೆ ಮೊನ್ನೆ.
ಹೌದು.
ಆದರೆ ಇಲಾಖೆಯವರಿಗೆ ಕೆಲವೊಂದು ತಲೆನೋವಾಗಿದೆ, ಕೆಲವೊಂದು RTIಯಲ್ಲಿ ಆಗುವಾಗ ತನಿಖೆ ಸರಿಯಾಗಿ ಮಾಡಿಲ್ಲ, ಈ ರೀತಿಯಲ್ಲಿ ಸಿಕ್ಕಾಕುವ ಇದಕ್ಕೆ ಬರುವಾಗ ಮಾಡಿರೋದು. ಮತ್ತಿನ್ನೊಂದು ಡೌಟ್ ಅಂತ 2013ರ ತನಕ ಇರೋದು ಡಿಲೀಟ್ ಮಾಡಿದೆ ಅಂತ ಹೇಳುವಾಗ ಅದರೆಲ್ಲ ಷಡ್ಯಂತ್ರ ಇದೆ ಅಂತ ಕಾಣಿಸುತ್ತೆ.
ಎಸ್.
ಪ್ರಭಾವಿ ವ್ಯಕ್ತಿದು ಅದಕ್ಕಾಗಿರ್ಬೋದು.
ಓಕೆ.
2012ರಿಂದ ಎಷ್ಟೋ ಪ್ರಕರಣ ಮುಚ್ಚಾಕಿದೆ, ಇದರ ಯಾವುದು ಇವರಿಗೆ ಸಿಗಬಾರ್ದು.
ಎಸ್.
ಇವಾಗ ನೋಡಿ, ಆ ಥರ ನೋಡಿದರೆ ಇವಾಗ ಪದ್ಮಲತ ಸಿಗಲ್ಲ. ಪದ್ಮಲತ ನಾನು ಕೇಳಿದೆ, RTIಯಲ್ಲಿ ಕೇಳುವಾಗ ನ್ಯಾಯಾಲಯ ಇದೆ ಅಂತ ಹೇಳಿದ್ರು.
ಓಕೆ.
ಅದು ಯಾವುದೇ ಥರ ವೇದವಲ್ಲಿದ್ದು ಸಿಗಲ್ಲ.
ಹೌದು.
ಈ ರೀತಿ ನೋಡಿ, ಆ ಆನೆ ಮಾತು ಇರಲಿಕ್ಕಿಲ್ಲ ನನ್ನ ಲೆಕ್ಕ.
ಅಂದರೆ ಅವರಿಗೆ ಕನ್ಫರ್ಮ್ ಇದೆ, 2014ರ ನಂತರ ಯಾವುದೇ ಶವಗಳನ್ನು ಅಕ್ರಮವಾಗಿ ಹೂತು ಹಾಕಿಲ್ಲ ಅನ್ನೋದು ಅವರಿಗೆ ಕನ್ಫರ್ಮ್ ಇದೆ.
ಹಾಂ, ಹೌದು.